ಫ್ರೆಂಡ್ಸ್, ಭದ್ರಾವತಿಗೆ ಬಂದ್ವಿ. ಇಲ್ಲೊಂದು ಸ್ವಲ್ಪ ನಮ್ಮ ಅವ್ವಂದು ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಹೋಗ್ತಾ ಇದ್ದೀವಿ. ಕೆಲವು
ಫ್ರೂಟ್ ಈ ಡೆಂಗ್ಯೂ ಟೈಮಲ್ಲಿ ಎಷ್ಟು ಒಳ್ಳೇದು ಗೊತ್ತಾ, ಹೆಲ್ತಿಗೆ ತುಂಬ ಬೆನಿಫಿಟ್ ಇದೆ, ಚೆನ್ನಾಗಿರುತ್ತೆ. ಈ ಥರ ಮನೆ ಹತ್ರ ಜಾಗ ಇದ್ದರೆ ನಮಗೆ ಬೆಂಗಳೂರಲ್ಲೆಲ್ಲ ಎಲ್ಲಿ ಸಿಗುತ್ತೆ ಹೇಳಿ? ಈ ಥರ ಈ ಥರ ಹಳ್ಳೀಲಿದ್ದರೆ ಇದೊಂದು ಬೆನಿಫಿಟ್ಟು, ಕೊಂಡ ಥರ ಇರಲ್ಲ ಅಂಗಡಿಗೆ ಹೋಗಿ ದುಡ್ಡು ಕೊಟ್ಟು.
ಫಸ್ಟ್ ಟೈಮ್ ನಾನು ಮೊದಲನೇ ಸಲ ಮೀನು ಸಾರು ಮಾಡೋಣ ಅಂತ, ನಾನು ಮಾಡಿಲ್ಲ ಇದುವರೆಗೂ, ಫಸ್ಟ್ ಟೈಮ್ ಮಾಡೋಣ ಅಂತ ಇದ್ದೀನಿ. ನಾನು ಮೂರು ಸಿಗುತ್ತೆ ಅಂದ್ಕೊಂಡೆ, ಬಟ್ ಎರಡು ತಪ್ಪಿಸ್ಕೊಂಡು ಹೋಯ್ತು. ಇವಾಗ ಸಿಕ್ಕಿರೋದೇ ಒಂದು.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಬೆಳಗ್ಗೆ ಬೆಳಗ್ಗೆನೇ ನಾನು ಮತ್ತು ನಮ್ಮವ್ವ ಟೌನ್ಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಅವ್ರದ್ದು ಪರ್ಸ್ನಲ್ ಕೆಲಸ ಇತ್ತು, ಮತ್ತು ಕುಕ್ಕರ್ ಬೇಕು ಅಂತ ಹೇಳಿದರು. ನಾನೇನಾದರೂ ಬೆಂಗಳೂರಿಗೆ ಹೋಗೋ ಅಷ್ಟರಲ್ಲಿ ಅವರು ತಕ್ಕೊಡ್ಲಿಲ್ಲ ಅಂದರೆ ಅವರು ತಗೊಳ್ಳೋದೇ ಬಿಟ್ಬಿಡ್ತಾರೆ, ತಗೊಳ್ಳೋದೇ ಇಲ್ಲ. ಕುಕ್ಕರ್ ಇವಾಗಲೇ ತಕ್ಕೊಡು ಅಂತ ಹೇಳಿದ್ರು. ಸೊ ಹೋಗಿ ತಗೊಳ್ಳೋಣ ಅಂತ. ಅವ್ರ ಹತ್ರ ಇದ್ದಿದ್ದು ಬರೀ ಐದು ಲೀಟ್ರು ಹನ್ನೆರಡು ಲೀಟ್ರು ಇದೆ, ದೊಡ್ಡ ದೊಡ್ಡ ಕುಕ್ಕರೇ ಇತ್ತು. ಸೊ ಅವರಿಗೆ ಒಂದಿಬ್ಬರು ಮೂವರ್ಗೆ ಆಗೋ ಥರ ಒಂದು ಸ್ವಲ್ಪ ಅಕ್ಕಿ ಎಲ್ಲ ಹಾಕ್ಕೊಳ್ಳೋಕ್ಕೆ, ರೈಸ್ ಎಲ್ಲ ಮಾಡ್ಕೊಳ್ಳೋಕ್ಕೆ ಸಣ್ಣ ಸಾಕು ಅಂತ ಹೇಳಿದರು. ಸೊ ಅದನ್ನು ತೊಗೊಂಡಂಗಾಗುತ್ತೆ. ಸ್ವಲ್ಪ ದಿನಸಿ ಐಟಮ್ ಎಲ್ಲ ಇತ್ತು, ಅದನ್ನು ತೊಗೋಬೇಕು ಅಂತ ಇವಾಗ ಹೋಗ್ತಿದ್ದೀವಿ.
ಫ್ರೆಂಡ್ಸ್, ಭದ್ರಾವತಿಗೆ ಬಂದ್ವಿ. ಇಲ್ಲೊಂದು ಸ್ವಲ್ಪ ನಮ್ಮ ಅವ್ವಂದು ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಹೋಗ್ತಾ ಇದ್ದೀವಿ. ಕೆಲವೊಂದು ಕುಕ್ಕರೆಲ್ಲ ತಗೋಬೇಕಾಗಿತ್ತು, ಸೊ ಕುಕ್ಕರೆಲ್ಲ ತಕ್ಕೊಟ್ಬಿಡೋಣ ಅಂಗಡಿಗೆ ಹೋಗ್ಬಿಟ್ಟು ಅಂತ. ಇನ್ನೇ ನಾನು ಹೋದರೆ ಅವ್ರ ಅಂಗಡಿಗೆ ಮತ್ತೆ ಹೋಗಲ್ಲ, ಸೊ ಇವಾಗ ಹೋಗಿ ತಕ್ಕೊಡ್ಬೇಕು, ಅದಕ್ಕೆ ಹೋಗ್ತಿದ್ದೀವಿ. ಇವ್ರದೇ ಸ್ವಲ್ಪ ಪರ್ಸ್ನಲ್ ಕೆಲಸ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಇವಾಗ ಹೋಗ್ತಿರೋದು. ನನ್ನ ಹಿಂದೆ ಕಾಣಿಸ್ತಿದೆ ನೋಡಿ ದೇವಸ್ಥಾನ, ಎಷ್ಟು ದೊಡ್ಡದು ಗೊತ್ತಾ, ಚೆನ್ನಾಗಿದೆ. ಬಟ್ ನಾವು ಹೋಗಲಿಲ್ಲ, ಹಂಗೆ ಮುಗಿಸ್ಕೊಂಡು ಸ್ವಲ್ಪ ಕೆಲಸನ ಹೋಗ್ತಾ ಇದ್ದೀವಿ. ಎಲ್ಲಿ ಪಾತ್ರೆ ಅಂಗಡಿ ಇಲ್ಲೇನಾ? ಇವಾಗ ಎಲ್ಲಿ ತಗೊಳ್ಳೋಣ?
ಅಂಗಡಿಗೆ ಬಂದ್ವಿ ಇವಾಗ. ಇಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಆಯಿತು ನನಗೆ, ಯಾಕಂದರೆ ಅಲ್ಲಿ ಅಕ್ಕಪಕ್ಕನೇ ಒಂದು ಮೂರಿಂದ ನಾಲ್ಕು ಅಂಗಡಿ ಇದೆ. ಯಾವ ಅಂಗಡಿಗೆ ಹೋಗಬೇಕು ಬಿಡಬೇಕು ಅನ್ನೋ ಸ್ವಲ್ಪ ಕನ್ಫ್ಯೂಷನ್ ಆಯಿತು. ಅವ್ರು ಹೇಳಿದ್ರು ರೆಗ್ಯುಲರಾಗಿ ನಾವು ಈ ಅಂಗಡಿಗೆ ಬರ್ತೀವಿ, ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಸೊ ಈ ಅಂಗಡಿಗೆ ಬಂದು ಇವಾಗ ಕುಕ್ಕರ್ ತೊಗೊಂಡ್ವಿ. ಅವರು ಒಂದು ಲೀಟ್ರ್ ಸಾಕಂತ ಹೇಳಿದ್ರು. ಇಲ್ಲ ಮೂರು ಲೀಟ್ರ್ ತೊಗೊಳ್ಳಿ, ತೊಗೊಳೋದು ತೊಗೊಳ್ತಿದ್ದೀವಿ ಅಂತ ಹೇಳಿದೆ. ಇಲ್ಲಿ ಸ್ವಲ್ಪ ಕುಕ್ಕರೆಲ್ಲ ತೊಗೊಂಡು ಮತ್ತು ಹಾಗೇ ಹೊಸದು ಅನ್ನದ ಕೈ, ಸೌಟು ಮತ್ತು ಕಾಫಿ ಕಪ್ಸು ಹೊಸ ತೊಗೋಬಿಡಿ ಅಂತ ಹೇಳಿದೆ. ಇಲ್ಲ ಇಲ್ಲ ಈಗ ಬೇಡ, ಇನ್ನೇನು ಹಬ್ಬನೇ ಬರುತ್ತೆ, ಅವಾಗ ಒಟ್ಟಿಗೆ ಬಂದು ಎಲ್ಲನೂ ತೊಗೊತೀವಿ ಅಂತ ಹೇಳಿದ್ರು. ಸೊ ಆಯಿತು ಅಂದ್ಕೊಂಡು ಇಲ್ಲಿ ಕುಕ್ಕರ್ ತೊಗೊಂಡು ನೆಕ್ಸ್ಟು ಬಸ್ ಬರುತ್ತೆ ಅಂತ ಹೇಳಿದ್ರು. ಇಲ್ಲ ಅದು ಮಿಸ್ ಆದರೆ ವೆಯ್ಟ್ ಮಾಡಬೇಕಂತ. ನಾನೇನಾದರೂ ನ್ಯಾಚುರಲ್ ಫ್ರೂಟ್ಸ್ ಜ್ಯೂಸ್ ಏನಾರು ಕುಡಿಯೋಣ ಅಂತ ಅಂದ್ಕೊಂಡೆ, ಬಟ್ ನನಗೆ ಅಲ್ಲಿ ಅಂಗಡಿ ಓಪನ್ ಇರಲಿಲ್ಲ. ಬೇರೆ ಕಡೆ ಹೋಗೋಣ ಅಂದರೆ ಅದೇ ಮಿಸ್ ಆಗುತ್ತೆ ಅಂತ ಇಲ್ಲಿ ಸ್ವಲ್ಪ ಜ್ಯೂಸ್ ಎಲ್ಲ ಹಾಗೇ ಮನೆಗೆ ಪಾರ್ಸೆಲ್ ತೊಗೊಂಡ್ಬಿಟ್ಟೆ. ಅವರು ಕಾಫಿ ಪುಡಿ ಟೀ ಪುಡಿ ಎಲ್ಲ ಬೇಕಂತ ಹೇಳಿದ್ರು. ಇಲ್ಲಿ ಸ್ವಲ್ಪ ಕಾಫಿ ಪುಡಿ ಟೀ ಪುಡಿ ಎಲ್ಲ ತೊಗೊಂಡು ಇವಾಗ ಮನೆಗೆ ಹೋಗ್ತಿದ್ದೀವಿ.
ಫ್ರೆಂಡ್ಸ್, ಇವಾಗ ಮನೆಗೆ ಬಂದ್ವಿ. ಇವಾಗ ಬಂದು ನಂದು ಊಟ ಆಯಿತು. ಬೆಳಗ್ಗೆ ತರಕಾರಿ ಉಪ್ಪಿಟ್ಟು ಮಾಡಿದ್ದೆ ಇವತ್ತು. ಇವತ್ತು ನೋಡಿ ನಮ್ಮ ಅವ್ವಂಗೆ ಹಾಕ್ಕೊಟ್ಟಿದ್ದೆ, ಅವ್ರು ತಿಂತಾ ಇದ್ದಾರೆ. ನಂದು ಈಗ ಜಸ್ಟ್ ಆಯಿತು. ನಂದಾಗಿದ ತಕ್ಷಣ ಅವ್ರಿಗೆ ಹಾಕ್ಕೊಟ್ಟೆ, ಅವ್ರು ತಿಂತಾ ಇದ್ದಾರೆ. ಮತ್ತು ಬೆಂಗಳೂರಿಂದ ಬರ್ಬೇಕಾದ್ರೆ ಡ್ರ್ಯಾಗನ್ ಫ್ರೂಟ್ ತಂದಿದ್ದೆ. ಅವತ್ತಿಂದ ಕಟ್ಟೆ ಮಾಡಿರಲಿಲ್ಲ, ಹಾಗೆ ಇಟ್ಬಿಟ್ಟಿದ್ದೀನಿ ಅದನ್ನು ತೊಗೊಂಬಂದು. ಸೊ ಅದನ್ನು ಕಟ್ ಮಾಡೋಣ ಅಂತ ಅವ್ರಿಗೂ ಕಟ್ ಮಾಡಿಕೊಡ್ತೀನಿ, ಇಲ್ಲಾಂದರೆ ಮರ್ತೋಗ್ಬಿಡ್ತೀವಿ, ಹಂಗೆ ಅಲ್ಲೇ ಇರುತ್ತೆ ಮರ್ತೋಗ್ಬಿಟ್ರೆ. ಸೊ ಅದಕ್ಕೆ ಇವಾಗ ಕಟ್ ಮಾಡ್ಕೊಡೋಣ ಅಂತ. ಮತ್ತು ನೆಕ್ಸ್ಟು ಸಾಂಬಾರು ಮಾಡಬೇಕು ಇವಾಗ ಮಧ್ಯಾಹ್ನ ಊಟಕ್ಕೆ. ಉಪ್ಸಾರು ಮಾಡ್ತೀನಿ ಅಂತ ಹೇಳಿದ್ದಾರೆ, ಬಟ್ ನನಗೆ ಅಷ್ಟು ಚೆನ್ನಾಗಿ ಉಪ್ಸಾರೆಲ್ಲ ಮಾಡೋಕ್ಕೆ ಬರಲ್ಲ, ನಮ್ಮ ಅವ್ವನೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅವ್ರ ಕೈಯಲ್ಲೇ ಮಾಡಿಸ್ಕೊಂಡು ತಿನ್ನೋಣ ಅಂತ. ನೋಡೋಣ ನೆಕ್ಸ್ಟು ಏನಾಗುತ್ತೆ ಅಂತ. ಇವಾಗ ಅವರಿಗೆ ಹಣ್ಣು ಕಟ್ ಮಾಡಿಕೊಡ್ತೇನೆ. ನೋಡಿ ಅಲ್ಲಿ ತಂದೆ ಹಿಂಗೆ ಇದೆ, ಆಗಲೇ ಹಣ್ಣೆಲ್ಲ ಜಾಸ್ತಿ ಹಣ್ಣು ಆಗೈತೆ. ಎಲೆ ಎಲ್ಲ ನೋಡಿ ಅಲ್ಲಿ ಇದೆಲ್ಲ ಒಣಗೋಗೈತೆ ಆಗಲೇ. ಸೊ ಇವಾಗ ಕಟ್ ಮಾಡಿಕೊಡ್ತೀನಿ. ಡ್ರ್ಯಾಗನ್ ಫ್ರೂಟ್ ಈ ಡೆಂಗ್ಯೂ ಟೈಮಲ್ಲಿ ಎಷ್ಟು ಒಳ್ಳೇದು ಗೊತ್ತಾ, ಹೆಲ್ತಿಗೆ ತುಂಬ ಬೆನಿಫಿಟ್ ಇದೆ. ಬಟ್ ಕಾಸ್ಟ್ಲಿನೂ ಇದೆ ಡ್ರ್ಯಾಗನ್ ಫ್ರೂಟು, ಬಟ್ ಹೆಲ್ತ್ಗೆ ತುಂಬ ಒಳ್ಳೆಯದು. ಈ ಕಿವಿ ಫ್ರೂಟೆಲ್ಲ ಡೆಂಗ್ಯೂ ಇದ್ದಾಗ ಎಷ್ಟು ಒಳ್ಳೆಯದು, ಅದೇ ಥರ ಇದು ಅಷ್ಟೆ. ಇಲ್ಲಿ ನೋಡಿ ನುಗ್ಗೆಕಾಯಿ ಸೊಪ್ಪು ಹಾರ್ವೆಸ್ಟ್ ನಡೀತಿದೆ ಉಪ್ಸಾರು ಮಾಡೋಕ್ಕೆ.
ನೋಡವ ಅಲ್ಲಿ ಅಲ್ಲಿ ಆ ಮೇಕ್ ಹೋಯ್ತೈತೆ, ಅದೇ ಬೇಜಾರು.
ಮೇಕೋಗಿರೋ ತಗೊಂಡು ಇದ್ದಿದ್ದ.
ಹಾಂ, ಕರೆಂಟ್ ಇದಕ್ಕೆ ವೈರಿಗೆ ಟಚ್ ಆಗುತ್ತೆ, ತಗೋಬಿಡು.
ಆಯ್ತವ, ಅದೇ ಬೇಜಾರಪ್ಪ.
ಹ್ಞೂ
ಹ್ಮ್ ಅದೊಂದ್ ಸ್ವಲ್ಪ ಈ ಕಡೆನಾರ ಹುಡ್ಕವ.
ಬಲ್ತಿರೋ ಚೆನ್ನಾಗಿರುತ್ತೆ, ಎಳೆ ಚೆನ್ನಾಗಿರ್ತದ?
ಎಳೆ ಚಂದ ಕಣಪ್ಪ.
ಹೌದಾ?
ತೀರಾ ಎಳೆದಲ್ಲ, ಬಲ್ತಿರ್ಬೇಕು ಒಂದ್ ಸ್ವಲ್ಪ.
ಹ್ಞೂ ಇದು ಇದು ಪರವಾಗಿಲ್ವಾ?
ಚೆನ್ನಾಗಿ ಆ ಚೆನ್ನಾಗೈತೆ ಸಾರಿಗೆಲ್ಲ.
ನಾನು ತಗೊಂಡೋಗಕ್ಕೆ ನೆಲಕ್ಕೆ ಹಾಕ್ಬಾರ್ದಲ್ವಾ ನುಗ್ಗೆಕಾಯಿ ಸೊಪ್ಪನ್ನ?
ಹ್ಮ್ ಹ್ಮ್ ಹ್ಮ್.
ನೆಲಕ್ಕೆ ಹಾಕಿದ್ರೆ ಕೈ ಕೈ ಬರುತ್ತೆ. ಫ್ರೆಂಡ್ಸ್, ಇವಾಗ ಶುಂಠಿ ಹಾಕಿದ್ದಾರೆ, ನಾನು ನೋಡೋಣ ಅಂತ, ಬಟ್ ನನ್ನ ಕಣ್ಣಿಗೆ ಕಂಡೇ ಇಲ್ಲ, ಅದು ಎಲ್ಲಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ನಮ್ಮ ದೊಡ್ಡಮ್ಮ ಎಲ್ಲ ಕಳೆ ಎಲ್ಲ ಕಿತ್ಬಿಟ್ಟಿದ್ದಾರೆ. ಮೊನ್ನೆ ಎಲ್ಲ ಫುಲ್ಲು ಹಸ್ರಗಿತ್ತು, ಇವಾಗ ಕಳೆ ಕಿತ್ತಿದ್ದಾರೆ. ಇಲ್ಲಿ ನೋಡಿ ಹೂವು ಚೆನ್ನಾಗಿರುತ್ತೆ. ಈ ಥರ ಮನೆ ಹತ್ರ ಜಾಗ ಇದ್ದರೆ ನಮಗೆ ಬೆಂಗಳೂರಲ್ಲೆಲ್ಲ ಎಲ್ಲಿ ಸಿಗುತ್ತೆ ಹೇಳಿ ಈ ಥರ ಅಲ್ವಾ? ಅಲ್ಲೇನಿದೆ ಅದ್ರಲ್ಲಿ ಮಾಡ್ಕೋಬೇಕು. ಮೇ ಬಿ ಅದು ಶುಂಠಿ ಅನಿಸುತ್ತೆ. ಹೌದು, ಎಳೆದು ದೊಡ್ಡದಿದೆ ಅಂತ ಹೇಳಿದ್ರು. ನನಗೆ ಒಂಥರ ನಾವೇ ಬೆಳೆದು ನಮ್ಮ ಗಿಡದಲ್ಲೇ ಹಾರ್ವೆಸ್ಟ್ ಮಾಡೋಕ್ಕೆ ಎಷ್ಟು ಇಷ್ಟ ಆಗುತ್ತೆ ಗೊತ್ತಾ? ಬಟ್ ಜಾಗ ಇರೋಲ್ಲ ನಮಗೆ ಬೆಂಗಳೂರಲ್ಲಿ ಎಲ್ಲೂ, ಅದೊಂದೇ ಪ್ರಾಬ್ಲಮ್ಮು.
ಈ ಥರ ಜಾಗ ಇದ್ದರೆ ಎಷ್ಟು ಗಿಡಗಳು ಹಾಕೋಬೋದು. ಇಲ್ಲಿ ನೋಡಿ ಶುಂಠಿ, ಒಂದು ನಿಮಿಷ, ಇಲ್ಲಿ ಇದು ಶುಂಠಿ. ಇನ್ನೂ ಎಲ್ಲ ಚಿಕ್ಕ ಗಿಡ ಇದ್ದಾವೆ, ದೊಡ್ಡ ಆಗಬೇಕು. ಇಲ್ಲೊಂದು ಇಷ್ಟು ಇದೆ. ಇನ್ನೊಂದೇನು ಗೊತ್ತಾ, ಇಲ್ಲಿ ನೋಡಿ ನಮ್ದು ಇದು ಮಳ್ಳಿಂದು ಗೋಡೆ, ಮ ಮಳ್ಳು ಬರುತ್ತಲ್ಲ, ಮಳ್ಳು ಅನ್ಸುತ್ತೆ, ಹೌದು ಮಣ್ಣು ಮಣ್ಣು ಮಣ್ಣಿನ ಗೋಡೆ, ಮರಳಲ್ಲ ಮಣ್ಣಿನ ಗೋಡೆ ಇದು. ಸೊ ಇಲ್ಲಿ ಬಸವನ ಹುಳ ಅಂತ ಒಂದು ಸ್ವಲ್ಪ ಗೂಡೆಲ್ಲ ಕಟ್ಕೊತಿತ್ತು ಅವಾಗ ಚಿಕ್ಕ ಮಕ್ಕಳಲ್ಲಿ, ಅದನ್ನು ಕರೆಯೋದು ಬಸವಣ್ಣ ಬಾ ಬಸವಣ್ಣ ಬಾ ಅಂತ. ಬಟ್ ಇವಾಗಿಲ್ಲ ಅದೆಲ್ಲನೂ. ಇದ್ದಿದ್ರೆ ತೋರಿಸ್ತಿದ್ದೆ, ನಾವು ಆ ಥರ ಮಾಡ್ತಿದ್ವಿ, ಬಟ್ ಇವಾಗಿಲ್ಲ. ಇಲ್ಲಿ ಹೋಗೋಕ್ಕೆ ಜಾಗ ಇಲ್ಲ. ಇಲ್ಲೇ ಇತ್ತು ಗೋ ಮೆಹಂದಿ ಗಿಡ, ಇವಾಗಿಲ್ಲ ಫ್ರೆಂಡ್ಸ್, ಎಲ್ಲ ಕಿತ್ಕೊಬಿಟ್ಟಿದ್ದಾರೆ. ಇದು ಸೀಬೆ ಮರ ಎಷ್ಟು ದೊಡ್ಡದಿತ್ತು ಗೊತ್ತಾ, ಕಿತ್ತಾಕ್ಬಿಟ್ಟು ಮನೆ ಮೇಲೆ ಹೋಗುತ್ತೆ. ಮನೆ ಮೇಲೆ ಹೋದರೆ ಮನೆ ಒಳಗಡೆ ನೀರು ಅರ್ಧಿ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಕಡ್ದಾಕ್ಬಿಟ್ಟಿದ್ದಾರೆ. ನೆಕ್ಸ್ಟು ಹಿಂದೆ ಬಂದರೆ ಇದು ಪಕ್ಕದಲ್ಲೇ ಈ ಥರ ಇದೆ ನೋಡಿ. ಯಾವಾಗಲೇ ನಿಂತ್ಕೊಂಡು ವಿಡಿಯೋ ಮಾಡ್ತಿದ್ನಲ್ಲ ಇಲ್ಲೇ. ಹಿಂದೆಗಡೆ ನಮ್ಮ ಮನೆ ಈ ಥರ ಕಾಣಿಸುತ್ತೆ. ನೆಕ್ಸ್ಟು ಮನೆ ಸುತ್ತ ಒಂದು ರೌಂಡ್ ಬಂದಿದ್ದೀನಿ, ಹೀಗೆ ಹೋಗ್ಬಿಡ್ತೀನಿ. ಇವಾಗ ಮಳೆ ಬಂದಿದೆಯಲ್ಲ, ಆ ಬಸವಣ್ಣ ಹುಳ ಎಲ್ಲ ಇಲ್ಲ, ಇಲ್ಲ ಅಂದಿದ್ರೆ ನೋಡ್ಬೋದಾಗಿತ್ತು. ಇಲ್ಲಿ ನೋಡಿ ನಮ್ಮವ್ವ, ನಾನು ಹೋದ್ರೆ ಸಾಕು ನಮ್ಮ ನಾಯಿ ಕುಯ್ ಕುಯ್ ಅನ್ನುತ್ತೆ. ಅಲ್ಲಿ ಹೋಗೋಕೆ ಜಾಗ ಆಗುತ್ತೆ, ಬಟ್ ಇಲ್ಲೇ ಜಂಪ್ ಆಡ್ತೀನಿ. ಇನ್ನೊಂದು ಹೇಳಬೇಕು ನಾನು, ಈ ದಾಳಿಂಬೆ ಗಿಡ ಇದೆಯಲ್ಲ, ಇದನ್ನ ನಾವು ನಾಗಮಂಗ್ಲದಲ್ಲಿದ್ವಿ ಅವಾಗ. ಸೊ ಅವಾಗ ನಮ್ಮನೆ ಹತ್ರ ದಾಳಿಂಬೆ ಗಿಡ ಇತ್ತು. ಅದ್ರ ಬೀಜನ ಕೊಟ್ಟು ಗಿಡನ ಕೊಟ್ಟು ಕಳ್ಸಿದ್ವಿ ನಮ್ಮ ಅವ್ವಂಗೆ ನೆಡಿ ಅಂತ. ಇಲ್ಲಿ ನೆಟ್ಟಿದ್ದಾರೆ. ಅಲ್ಲಿ ನಾವಿಲ್ಲ ಅಂದ್ರೂ, ಆ ಗಿಡ ಇಲ್ಲ ಅಂದ್ರೂ ಒಂದು ನೆನಪಿದೆ ನಮ್ಮದು ಗಿಡ ಇಲ್ಲಿದೆ ಅಂತ. ಅದು ಇವಾಗ ನೋಡಿ ಹೂವು ಎಲ್ಲ ಕಟ್ಟಿದೆ, ಹಣ್ಣು ಬಿಡುತ್ತೆ. ಮತ್ತೆ ಅಲ್ಲಿ ಸೀಬೆ ಗಿಡ ಕಾಣಿಸ್ತಿದೆಯಲ್ಲ, ಅದನ್ನು ಅಷ್ಟೇ ನಮ್ಮನೆ ಹತ್ರನೇ ಇತ್ತು ಊರಲ್ಲಿದ್ದಾಗ. ಅದನ್ನು ಇಲ್ಲಿಗೆ ನಾವು ಅವರಿಗೆ ಕೊಟ್ಟು ಕಳ್ಸಿದ್ವಿ. ಬಟ್ ಅದು ಈಗಲೂ ಎಷ್ಟು ಚೆನ್ನಾಗಿ ಕಾಯಿ ಬಿಡುತ್ತೆ ಗೊತ್ತಾ, ಚಿಕ್ಕ ಸೈಜಲ್ಲ ಇಷ್ಟು ದಪ್ಪ ಬಿಡುತ್ತೆ. ಒಬ್ರು ಈ ಕೈಯಲ್ಲಿ ಇಟ್ಕೊಳಕ್ಕಾಗಲ್ಲ, ಅಷ್ಟು ದಪ್ಪ ಬಿಡುತ್ತೆ ಅದು. ಆ ಗಿಡದ್ದು ಸೀಬೆ ಮರದ್ದು ಅದು ಅಂಟ್ಕೊಳ್ಳುತ್ತೆ, ತುಂಬ ಹರಡ್ಕೊಳ್ಳುತ್ತೆ ಅದು. ಅವರು ಏನು ಮಾಡಿದ್ದಾರೆ ಅಂದರೆ, ಹೋಗ್ತೀನಿ ತಾಳಿ ಹತ್ರ. ಸೀಬೆ ಗಿಡ ಇದೆಯಲ್ಲ ತುಂಬ ಹರಡ್ಕೊಳ್ಳುತ್ತೆ, ಬಟ್ ಅಲ್ಲಿ ವೈರ್ ಇದೆ, ವೈರಿಗೆಲ್ಲ ಟಚ್ ಆಗುತ್ತೆ ಅಂದ್ಬಿಟ್ಟು ಕಟ್ ಮಾಡಿ ಕಟ್ ಮಾಡಿ ಹಾಕ್ತಾರೆ. ಇವಾಗ ಹೋದ ತಿಂಗಳೆಲ್ಲ ಹಣ್ಣೆಲ್ಲ ಬಿಟ್ಟಿದೆ, ಅದು ಚೆನ್ನಾಗಿ ಬಿಡುತ್ತಂತೆ. ನಾವು ಬಂದಾಗ ಮಾತ್ರ ಇರಲ್ಲ. ಒಂದೊಂದು ಹಣ್ಣು ಬಿಟ್ಟಿದ್ರು ಕಾಣದೇ ಇರೋ ಥರ ಎಲ್ಲರೂ ಕಿತ್ಕೊಂಡು ಹೊಂಟೋಗ್ಬಿಡ್ತಾರೆ. ಇದೊಂದು ಸೀಬೆ ಗಿಡ ಮತ್ತು ಅದೊಂದು ದಾಳಿಂಬೆ ಗಿಡ ನಮ್ಮ ಮನೆಯಿಂದ ಕೊಟ್ಟು ಕಳಿಸಿದ್ವಿ.
ಫ್ರೆಂಡ್ಸ್, ಹಳ್ಳಿಲಿದ್ರೆ ಏನು ಬೆನಿಫಿಟ್ ಗೊತ್ತಾ? ನೋಡಿ, ನುಗ್ಗೆ ಸೊಪ್ಪೆಲ್ಲ ಮನೆ ಹತ್ರನೇ ಸಾಂಬಾರು ಮಾಡೋಕ್ಕೆ. ಇವಾಗ ಇಲ್ಲಿ ಯಾವುದೋ ಸೊಪ್ಪು ಕಿತ್ಕೋತಿದ್ದಾರೆ. ಏನು ಸೊಪ್ಪವ ಇದು? ಗಣಕೆ ಸೊಪ್ಪಲ್ಲ. ಏನು ಸೊಪ್ಪಿದು? ಹಾಂ, ದಂಟಿನ ಸೊಪ್ಪು. ನೋಡಿ, ಈ ಥರ ಹಳ್ಳಿಲಿದ್ರೆ ಇದೊಂದು ಬೆನಿಫಿಟ್ಟು. ಕೊಂಡ ಥರ ಇರಲ್ಲ, ಅಂಗಡಿಗೆ ಹೋಗಿ ದುಡ್ಡು ಕೊಟ್ಟು. ಎಲ್ಲ ಮನೆ ಹತ್ರನೇ ಇರುತ್ತೆ, ಮನೆ ಹತ್ರನೇ ಹಾಕೊಂಡಿರ್ತಾರೆ. ಈಗ ಗದ್ದೆಗಳ ಹತ್ರ ಹೋದರೆ ಸೊಪ್ಪುಗಳು ಸಿಗುತ್ತೆ, ಅದೊಂದು. ಇನ್ನು ನುಗ್ಗೆ ಸೊಪ್ಪು
ಮುಗಿತಾ ಇದ್ರೆ ಅಯ್ಯೋ ಬೈತಾರೆ.
ಎಲ್ಲ ಇಲ್ಲೇನೆ ಫ್ರೆಶ್ಶಾಗಿ ಸಿಗುತ್ತೆ. ನಾವು ತಂದು ಫ್ರಿಜ್ಜಲ್ಲಿ ಇಟ್ಕೊಂಡು, ಇಲ್ಲ ಒಂದು ವಾರ ಇಟ್ಕೊಂಡು, ಇಲ್ಲ ಒಂದು ಎರಡು ದಿನ ಮೂರು ದಿನ ಇಟ್ಕೊಂಡು ಆ ಥರ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಆವಾಗ ಇವಾಗ ಅಡುಗೆ ಮಾಡಬೇಕಾ, ಇವಾಗ ಕಿತ್ಕೊಳ್ಳೋದು, ಅಡುಗೆ ಮಾಡೋದು, ಆ ಥರ. ಸೊ ಇವಾಗ ಆ ಗಿಡದಲ್ಲಿ ಕಿತ್ತಿದ್ದಾರೆ, ಮತ್ತೆ ಇನ್ನೊಂದ್ಸಲ ಚಿಗುರುಕೊಳ್ಳುತ್ತೆ. ಫ್ರೆಂಡ್ಸ್, ಉಪ್ಸಾರು ಮಾಡ್ಕೊಳ್ಳೋಣ ಅಂತ ಉಪ್ಸಾರು ಮಾಡ್ಕೋತಾ ಇದ್ವಿ. ಸೊಪ್ಪು ಕಿತ್ತಿದ್ವಲ್ಲ ಅದರಲ್ಲಿ ನಮ್ಮ ಮಾಮ ಮಾಡ್ತಿದ್ದಂಗೆನೆ ಮೀನು ತೊಗೊಂಡು ಬರ್ತೀನಿ, ಮೀನು ಮಾಡಿ ಸಾಂಬಾರು ಮಾಡಿ ಅಂತ ಹೇಳಿದ್ರು. ಇವಾಗ ಸಾಂಬಾರು ಮಾಡಬೇಕು, ಈ ಕಡೆ ಉಪ್ಸಾರು ಮಾಡಬೇಕು. ಯಾಕಂದರೆ ನಮ್ಮವ್ವ ನಾನ್ ವೆಜ್ ಎಲ್ಲ ತಿನ್ನಲ್ಲ. ಸೊ ಅವರಿಗೆ ಹೇಗಿದ್ರು ಸಾಂಬಾರು ಆಗುತ್ತೆ ಇವಾಗ ಒನ್ ಟೈಮ್ಗೆ, ಒನ್ ಟೈಮ್ಗೆಲ್ಲ ನಾಳೆ ತನಕ. ಇವಾಗ ನಮಗಾದ್ರೆ ಮೀನು ಮೀನು ಸಾರಾಗುತ್ತೆ, ನಾಳೆ ನಾವು ತಿನ್ನಂಗಿಲ್ಲ. ನಮ್ಮ ಮಾಮನೂ ನಾನು ಸ್ಯಾಟರ್ಡೆ ಅಲ್ವಾ ನಾಳೆ, ಸೊ ನಾಳೆ ಎಲ್ಲ ತಿನ್ನಲ್ಲ. ಇವಾಗ ಹೋಗಿ ರೆಡಿ ಮಾಡಬೇಕು. ಫಸ್ಟ್ ಟೈಮ್ ನಾನು ಮೊದಲನೇ ಸಲ ಮೀನು ಸಾರು ಮಾಡೋಣ ಅಂತ, ನಾನು ಮಾಡಿಲ್ಲ ಇದುವರೆಗೂ, ಫಸ್ಟ್ ಟೈಮ್ ಮಾಡೋಣ ಅಂತ ಇದ್ದೀನಿ. ನಾನೇ ಮಾಡಬೇಕು, ಮಾಡ್ತಾ ಇದ್ದೀನಿ. ಯಾಕಂದರೆ ನಮ್ಮವ್ವ ಮಾಡೋಂಗಿಲ್ಲ ಅಲ್ವಾ, ಸೊ ಇವಾಗ ನಾನೇ ಮಾಡಬೇಕು. ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ, ಹೋಗಿ ಬೇಗ ಬೇಗ ಮಾಡೋಣ. ಇಲ್ಲಾಂದರೆ ಆಲ್ರೆಡಿ ಸಂಜೆ ಆಗೋಗಿದೆ, ಒಂದು ಟೈಮ್ ಆದರೂ ತಿನ್ನೋಕ್ಕೆ ಇರಲಿ ಅಂತ. ಮೀನು ಸಾರು ಹೆಂಗೆ ಅಂದರೆ ಸ್ವಲ್ಪ ಹೊತ್ತು ಜಾಸ್ತಿ ಹೊತ್ತು ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ಬಿಟ್ಕೊಂಡು ತಿಂದರೆ ಚೆನ್ನಾಗಿ ಬರುತ್ತೆ ಟೇಸ್ಟು. ಫಿಶ್ಗೆಲ್ಲ ಉಪ್ಪು ಖಾರ ಹಿಡ್ದಿರುತ್ತೆ, ಇಲ್ಲ ಅಂದರೆ ಅಷ್ಟು ರುಚಿ ಕೊಡಲ್ಲ. ಸೊ ಇವಾಗ ಹೋಗಿ ಬೇಗ ಮಾಡಿಬಿಡ್ತೀನಿ, ನೈಟು ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ. ನೋಡಿ, ಎಳ್ನೀರು ಇಲ್ಲಿ ನಮ್ಮ ಅವ್ವಂಗೆ ಉಪ್ಸಾರು ರೆಡಿಯಾಗಿದೆ ನೋಡಿ. ನನಗೆ ಒಂದು ಕಾಲ್ ಇತ್ತು, ಮಾತಾಡ್ಕೊಂಡು ಬರೋಷ್ಟರಲ್ಲಿ ಉಪ್ಸಾರು ರೆಡಿ ಮಾಡ್ಕೊಂಬಿಟ್ಟು. ಸೊಪ್ಪು ತಿಂದ ನೀನು? ಸೊಪ್ಪು ತಗೊಂಡಿದ್ಯಾ?
ಹಾಂ, ತಾಣಿ ಬಟ್ಲಲ್ಲಿ ಇಟ್ಟಿದ್ದೀನಿ.
ವಾವ್, ಈ ಸಣ್ಣ ಫಿಶು
ಉಜ್ಜವ್ವ.
ಇಲ್ಲ, ಉಜ್ಜದೇನಲ್ಲ, ಕ್ಲೀನ್ ಮಾಡ್ಕೊ ಬಂದೈತೆ, ಕ್ಲೀನ್ ಆಗೈತಾಗ್ಲೇ.
ಹ್ಞೂ, ತೊಳ್ದಾಕ್ಬೇಕು.
ಹಾಂ, ಕ್ಲೀನಿಂಗ್ ಫಿಶ್ಶು ಕ್ಲೀನ್ ಆಗೈತೆ. ಚಾನಲ್ಗೆ ಹೋಗಿ ತೊಳ್ಕೊಬರ್ಲ, ಇಲ್ಲೇ ತೊಳಿಲ್ಲ?
ಇಲ್ಲೇ ತೊಳೆಯವ್ವ.
ಫ್ರೆಂಡ್ಸ್, fish ತೊಳೆಯಕ್ಕೆ ಬನ್ನ. ಏಡಿ ನೋಡಿ, ಅಲ್ಲೊಂದು ಅಲ್ಲೊಂದು. ನಾನು ಕುಡ್ಲುನೇ ತಂದಿಲ್ಲ, ಕೈಯಲ್ಲಿ ನನ್ಗೆ ಹಿಡಿಯೋಕ್ಕೂ ಬರಲ್ಲ, ಅವು ಕಚ್ಚುತ್ತಿದೆ ಕಚ್ಚುತ್ತೆ. ಸೊ ಮೂರಿದೆ, ಹೋಗಿ ಕುಡ್ಲು ತರ್ತೀನಿ. ಬಟ್ ನಾಯಿ ಬೇರೆ ಕಾಯ್ಕೊಂಡು ನಿಂತಿದೆ ನೋಡಿ ಇಲ್ಲಿ.
ಫ್ರೆಂಡ್ಸ್, ನನಗೆ ಸಿಕ್ಕಿದ್ದೆ ಒಂದು ಏಡಿ, ಅದರಲ್ಲೇ ಖುಷಿ ಆಯಿತು ಅಷ್ಟೇ. ಬಟ್ ಪ್ಲೀಸ್ ಏನೇನು ಅನ್ಕೊಬೇಡಿ, ನಾವು ಹೇಗಿದ್ದೀವಿ ಅದನ್ನೇ ತೋರಿಸ್ಲಿಕ್ಕೆ ಟ್ರೈ ಮಾಡಿದ್ದೀನಿ. ಇದನ್ನೆಲ್ಲ ತಿಂತಾರಾ ಏಡಿ ಹಿಡ್ಕೊಂಡು ಅಂತ ಎಲ್ಲ ಎಸ್ ತಿಂತಾರೆ. ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ. ಸೊ ನನಗೆ ನಾವು ಹೇಗಿದ್ದೀವಿ ಅದನ್ನು ತೋರಿಸ್ಲಿಕ್ಕೆ ನಾನು ಕೂಡ ಟ್ರೈ ಮಾಡಿದ್ದೀನಿ. ನಾವು ಬಂದಾಗ ನಮ್ಮ ಲೈಫ್ ಇಲ್ಲಿ ಈ ಥರ ಇರುತ್ತೆ ಅಂತ ಅಷ್ಟೇ. ನನಗೆ ಸಿಕ್ಕಿದ್ದು ಒಂದೇಡಿ. ನಮಗೆ ಕೈ ಕಂಡ್ರೆ ಸಾಕು ಈ ಥರ ಹೋಗೋದು, ಮನೆಯಿಂದ ಕುಡ್ಲು ತೊಗೊಬರೋದು, ಚಚ್ಚೋದು. ಬಟ್ ಕೆಲವೊಬ್ರಿಗೆ ಹಿಡಿಯೋಕೆ ಬರುತ್ತಲ್ಲ, ಕೈಯಲ್ಲೇ ಹಿಡಿತಾರೆ. ನಮ್ಮ ಮಾಮ ಯಾರಾದರೂ ಇದ್ದಿದ್ದಿದ್ರೆ ಕೈಯಲ್ಲೇ ಹಿಡಿತಿದ್ರು. ನಾವೇನಾದರೂ ಕೈಯಲ್ಲಿ ಹಿಡಿಯೋಕೆ ಹೋದರೆ ಅವುಗಳ ಕೈಯಿಂದ ನಮ್ಮ ಕೈಯೇ ಕಟ್ ಮಾಡುತ್ತೆ. ಸೊ ಆ ರಿಸ್ಕ್ ಎಲ್ಲ ಬೇಡ ಅಂತ. ಇಲ್ಲಿ ನೀರು ನಿಲ್ಲಿಸಿದಾಗ ತುಂಬ ಏಡಿ ಸಿಗುತ್ತೆ. ಆವಾಗ ಆ ಟೈಮಲ್ಲಿ ಅದಕ್ಕೋಸ್ಕರನೇ ಟೈಮ್ ಮಾಡಿಕೊಂಡು ಹಿಡಿಯೋಕ್ಕೂ ಬರ್ತಾರೆ ನಮ್ಮೂರಲ್ಲಿ. ಸೊ ನಾನು ಕೇಳ್ತಿದ್ದೆ ಎಲ್ಲಿ ಏಡಿನೇ ಇಲ್ವಲ್ಲ ಅಂತ, ಇರುತ್ತೆ ನೀರು ಕಮ್ಮಿ ಆಗಬೇಕಂತ ಹೇಳ್ತಿದ್ರು. ಕೆಲವೊಂದು ಸಲ ಬರುತ್ತೆ ಅದೇನೇ. ನಾನಿಲ್ಲಿ ಏಡಿ ಎಲ್ಲ ಕ್ಲೀನ್ ಮಾಡಿಕೊಂಡು ಮೀನು ಕ್ಲೀನ್ ಮಾಡ್ಕೋತಾ ಇದ್ದೀನಿ.
ಕ್ಲೀನಿಂಗ್ ಎಲ್ಲ ಆಯಿತು. ಇವಾಗ ಇದೊಂದು ಹೋಗಿ ಫ್ರೈ ಮಾಡಬೇಕು. ನಾನು ಮೂರು ಸಿಗುತ್ತೆ ಅಂದ್ಕೊಂಡೆ, ಬಟ್ ಎರಡು ತಪ್ಪಿಸ್ಕೊಂಡು ಹೋಯ್ತು. ಇವಾಗ ಸಿಕ್ಕಿರೋದೇ ಒಂದು. fish ಕ್ಲೀನಿಂಗ್ ಆಯಿತು ಫುಲ್ಲು, ಹೋಗ್ಬೇಕು. ಮೀನು ತೊಳ್ಕೊ ಬರೋ ಅಷ್ಟರಲ್ಲಿ ನಮ್ಮವ್ವ ಮಸಾಲೆಗೆಲ್ಲ ಆಗ್ಲೇ ತಯಾರಿ ಮಾಡಿ ಇಟ್ಬಿಟ್ಟಿದ್ದಾರೆ. ನಾನು ಇನ್ನೇನಿಲ್ಲ, ಬರೀ ಒಗ್ಗರಣೆ ಹಾಕೊಳ್ಳೋದು ಅಷ್ಟೇನೆ. ಇನ್ನೇನು ಇವಾಗ ಒಗ್ಗರಣೆ ಹಾಕೊಬಿಡೋಣ. ಪಾತ್ರೆ ತಗೊಂಡಿದ್ದೀನಿ, ಇವಾಗ ಹೋಗಿ ಒಗ್ಗರಣೆ ಹಾಕೊಬಿಡ್ತೀನಿ. ಅವರೆಲ್ಲಾನು ಮಾಡ್ಕೊಟ್ಟಿದ್ದಾರೆ. ಇವಾಗ ಖಾರ ರುಬ್ತಿದ್ದಾರೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ರೆಡಿ ಆಗಿದೆ. ನಾನೇನು ಮಾಡೋದೇ ಇರಲ್ಲ, ಎಲ್ಲ ಅವರೇ ಮಾಡ್ಕೊಟ್ಟಿದಾರಲ್ಲ, ಅದಕ್ಕೆ ಇನ್ನೇನು ನಂದು ಒಗ್ಗರಣೆ ಹಾಕೊಳ್ಳೋದು ಅಷ್ಟೇನೆ. ಅವ್ರು ಫ್ರೆಂಡ್ಸ್ ನೋಡಿ, ಇಲ್ಲಿ ಒಂದ್ ಏಡಿಕಾಯಿ ಸಿಕ್ತು, ಒಂದೇ ಒಂದು ತಗೊಬಂದೆ. ಇವಾಗ ಇದನ್ನು ಒಂದಿರೋದಲ್ವಾ, ಸೊ ಇದನ್ನೇನು ಸಪ್ರೇಟ್ ಆಗೆಲ್ಲ ಮಾಡಕ್ ಹೋಗಲ್ಲ. ಆ ಮೀನ್ ಸಾರು ಒಳಗಡೆನೆ ಹಾಕೊಂಡ್ಬಿಡ್ತೀನಿ. ಒಂದ್ ಸಿಕ್ಕಿರೋದು ಅಷ್ಟೇ. ಅದಕ್ಕೆ ಇನ್ನೊಂದ್ ಮೂರ್ ನಾಲ್ಕು ಸಿಕ್ಕಿದ್ರೆ ಅದನ್ನ ಸಪ್ರೇಟ್ ಆಗಿ ಒಂದು ಏಡಿ ಸುಕ್ಕ ಮಾಡ್ಬೋದಾಗಿತ್ತು, ಫ್ರೈ ಮಾಡ್ಬೋದಾಗಿತ್ತು ಅದು ಸಪ್ರೇಟಾಗೆ. ಬಟ್ ಸಿಕ್ಕಿರೋದೇ ಒಂದು, ಅದಕ್ಕೋಸ್ಕರ ಸಾಂಬಾರೊಳಗೆ ಹಾಕ್ಬಿಡೋಣ ಅಂತ. ಅದಕ್ಕೆ ಇನ್ನೇನು ಸಪ್ರೇಟಾಗಿ ಮಾಡ್ಕೊಂಡು ಕುತ್ಕೊಳ್ಳಿ ಅಲ್ವಾ. ಸೊ ಇವಾಗ ಹೋಗಿ ಉಪ್ಪಾಕಿದ್ದಾರೆ. ಇವಾಗ ಅವಾಗಲೇ ನಾನು ಉಪ್ಪಾಕಿರ್ಲಿಲ್ಲ, ಇವಾಗ ನಮ್ಮಮ್ಮ ಬಂದ್ರು ಉಪ್ಪಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದಾರೆ. ಇನ್ನೊಂದ್ಸಲ ವಾಶ್ ಮಾಡ್ಕೊಬಿಡ್ತೀನಿ ಇದನ್ನು.
ಫ್ರೆಂಡ್ಸ್, ಇವಾಗ ಮೀನು ಹಾಕೋತಾ ಇದ್ದೀನಿ. ಇದನ್ನ ಒಂದು ಹತ್ತರಿಂದ ಹದಿನೈದು ನಿಮಿಷ ಸಾಂಬಾರನ್ನ ಚೆನ್ನಾಗಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡಾದ್ಮೇಲೆ ನಾವು ಮೀನು ಹಾಕೋಬೇಕಾಗತ್ತೆ. ಸೊ ಇವಾಗ ಮೀನಿದೆ ಇಲ್ಲಿ, ಮೀನು ಹಾಕೊಂಡ್ಬಿಡ್ತೀನಿ ಒಂದೊಂದೇ. ಈ ಕಡೆ ಒಂದು ಕಡೆ ರೈಸ್ ಇಟ್ಟಿದ್ದೀನಿ, ರೈಸ್ ಆಗ್ತಿದೆ. ಆಮೇಲೆ ಮುದ್ದೆ ಮಾಡ್ಕೋಬೇಕು, ಮುದ್ದೆ ಮಾಡ್ಕೊಳ್ಳೋದಿದೆ. ಮೀನು ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಬೇಯಕ್ಕೆ ಬಿಡಬಾರ್ದು, ಒಂದು ಕುದಿ ಅಷ್ಟೇ. ಒಂದು ಕುದಿ ಬಂದಮೇಲೆ ಒಂದು ಕುದಿ ಬಂದಮೇಲೆ ಆಫ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ಜಾಸ್ತಿ ಬೆಂದೋಗ್ಬಿಡುತ್ತೆ ಅದಕ್ಕೆ. ಈ ಕಡೆ ರೈಸ್ ಕೂಡ ಆಯಿತು. ಸಾಂಬಾರು ಸ್ವಲ್ಪನೇ ಮಾಡ್ಕೊಂಡಿರೋದು, ಯಾಕಂದರೆ ನಾಳೆ ಶನಿವಾರ ಅಲ್ವಾ, ತಿನ್ನಲ್ಲ ಯಾರೂ. ಅದಕ್ಕೇ ಒಂದು ನಾಲ್ಕು ಜನಕ್ಕೆ ಆಗೋ ಥರ ಸಾಂಬಾರು ಮಾಡ್ಕೊಂಡಿದ್ದೀವಿ. ಇವಾಗ ಮೀನೆಲ್ಲ ಹಾಕಾಯಿತು. ನಾನು ಇದಕ್ಕೇನೆ ಏಡಿ ಹಾಕೋಬಿಡ್ತೀನಿ. ಏಡಿ ಏನು ಸಪ್ರೇಟಾಗೆಲ್ಲ ಸಾಂಬಾರು ಮಾಡೋಕ್ಕೋಗಲ್ಲ, ಇದರಲ್ಲೇ ಬೇಯ್ಕೊಳ್ಳಿ. ಕ್ಲೀನ್ ಮಾಡಿ ಎಲ್ಲ ತೊಗೊಂಡು ಬಂದಿದೆ ನೋಡಿ. ಸಾಂಬಾರು ನೋಡಿ. ಇವಾಗ ನಮ್ಮ ಮಾಮ ಊಟ ಮಾಡ್ಕೊಂಡು ಹೋದರು. ಸೊ ಸಾಂಬಾರು ಖಾಲಿ, ಚೆನ್ನಾಗಿದೆ ಅಂತ ಹೇಳಿದ್ರು. ಒಂದು ಖುಷಿ ಆಯಿತು, ಚೆನ್ನಾಗಿದೆಯಲ್ಲ ಅಂತ. ಆಲ್ರೆಡಿ ಖಾಲಿ ಆಗ್ತಾ ಬಂತು. ಇವಾಗ ಅವ್ರಿಗೆಲ್ಲ ಊಟ ಹಾಕೊಟ್ಬಿಟ್ಟು ಇವಾಗ ನಾನು ಊಟ ಮಾಡೋಣ ಅಂತ ಬಂದಿದ್ದೀನಿ. ಎಲ್ರದ್ದು ಊಟ ಆಯಿತು. ಇವಾಗ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮೀನು ನಾವು ಜಾಸ್ತಿ ಕುದಿಯೋಕ್ಕೆ ಬಿಟ್ಟಿಲ್ಲ, ಬಟ್ ಆದರೂ ಒಂದು ಸ್ವಲ್ಪ ಅದು ಮಿಕ್ಸ್ ಆಗೋಗಿದೆ, ಬೆಂದೋಗ್ಬಿಟ್ಟಿದೆ. ಮತ್ತು ಏಡಿಕಾಯಿ ನೋಡಿ, ಇದಕ್ಕೆ ಏಡಿಕಾಯಿ ಹಾಕ್ಕೊಂಡಿದ್ದೀನಿ, ಅದು ಬೆಂದಿದೆ. ಸೊ ಮುದ್ದೆನೂ ರೆಡಿ. ಇವಾಗ ಹೋಗಿ ಊಟ ಮಾಡ್ಕೊಂಡ್ಬಿಡ್ತೀನಿ.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇವತ್ತಿನ ಡೇ ನಂದು ಈ ಥರ ಇತ್ತು. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye.